ಎಲ್ಲಾರು ಪಾನಿಪುರಿ ತಿನ್ಬೇಕು ಅಂದ್ರು, ಎಲ್ಲಾರು ಪಾನಿಪುರಿ ತಿನ್ನಕ್ ಬಂದವ್ರೆ. ಪಾನಿಪುರಿ ತಿಂದಾಯ್ತು, ಈಗ ಅಂಗಡಿಗೆ ಬಂದಿದಾರೆ ಇಲ್ಲಿ ಎಲ್ಲಾರ್ದು ಖರ್ಚು ಮಾಡ್ಸಕ್ಕೆ. ಇವ್ರದೆಲ್ಲ ಒಂದೊಂದಲ್ಲ ಕಂದ್ರಡ, ಒಂದೊಂದಲ್ಲ ಇವ್ರದು. ಏನ್ ತಗೊಂಡ್ಲಾ? ಎಷ್ಟದು? ಆ ಎಷ್ಟ ನೋಡಿ, ಈ ಅಂಗಡಿಗೆ ಬಂದು ಇವಾಗ ಇಲ್ಲಿ ಒಂದ್ ನೂರ ಐವತ್ತು ಇನ್ನೂರು ರೂಪಾಯಿ ಹೊಡೆದವನೆ ಸರಿಯಾಗಿ ಜೋಬ್ಗೆ ಕತ್ರಿನಾ. ಇವನು ಮಗ ಅಲ್ಲ, ಇವನು ಸರಿಯಾದ ಮಗ. ಇವ್ರದೆಲ್ಲ ಶಾಪಿಂಗ್ ಎಲ್ಲ ಈಗ ಮಾಡ್ತಾವ್ರೆ. ಅಣ್ಣ ನಿಂತ್ಕೊಂಡ್ ನೋಡ್ತಾವನೆ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಭರತ್ ಏನ್ ಬೇಕಾ? ಗೌತಮ್ ಏನ್ ಬೇಕಾ? ಲೇಜರ್ ಲೈಟ್ ಬೇಕಂತೆ ಇವನ್ಗೆ. ಅಲ್ಲಾಯ್ತು, ಈಗ ಇಲ್ಲಿ ಬ್ಯಾಗ್ ಅಂಗಡಿಗೆ ಬಂದವ್ರೆ. ಹಾ, ಟೋಪಿ ಹಾಕತ್ತವ್ರೆ ನೋಡಿ ಕೋತಿಗೊಳ್ತಾರ. ಮಕ ಮುಚ್ಕತ್ತಾರ ಈಗ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಈಗ ಬ್ಯಾಗ್ ತಗೋಕ್ ಬಂದವ್ರೆ. ಅಲ್ಲೇನೇನೋ ನೋಡಿದ್ರು, ಅಡ್ಜಸ್ಟ್ ಆದಿಲ್ಲ.
ಮಗನ ನನ್ ಕೈ ಬಿಟ್ಬಿಟ್ಟು ಅವರು ಬ್ಯಾಗ್ ತಕತ್ತವ್ರೆ.
ಹಾ, ನಾವ್ ಬಂದಿರೋದು ಅವ್ರನ್ನ ಹಿಡ್ಕೋಕ್ ತಾನೇ, ಹಿಡ್ಕೋ.
ಹಾ.
ನೂರು ರೂಪಾಯಿ ಕನ್ನಡಕ ತಗೊಂಡು ಎಲ್ಲ ಹಾಕ ಹಾಕ ನೋಡ್ತಾವ್ರೆ. ಹೆಂಗ್ ಕಾಣ್ತಾ ಇದೆ ಕನ್ನಡಕ ಜಾತ್ರೆಯಲ್ಲಿ? ನಮ್ ಶಿಷ್ಯ ಕೊಡ್ಸಿರೋದು.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಸಾಕು ಸಾಕು. ನೋಡಿ, ಇವಳಿಗೆ ಟ್ವಿಸ್ಟರ್ ಬೇಕಂತೆ, ಹಾಲು ಟ್ವಿಸ್ಟರ್ ಮಾಡಿಸ್ತಾ ಇದೀವಿ. ಮಗಳು ರಾಣಿ, ಹಾಯೇನು ಹಾಯೇನು. ಮಕ್ಳು ಕೇಳೋದೆಲ್ಲ ಕೊಡಿಸ್ಬೇಕು. ಜಾತ್ರೆ ಕರ್ಕ ಬಂದೆ, ಎಲ್ಲ ಅವ್ರವ್ರ ಲೋಕದಲ್ಲೇ ಮುಳುಗೋಗವ್ರೆ.
ಬಣ್ಣ ತಂದೇವನೇ ಓಡಬಾರೆ ತಾಯಿ ಹೂವ ನೋಡು. ಹೇಳು ಹೇಳು. ಬಣ್ಣ ತಂದೇವನೇ ಚೌಡವ್ವ, ಬಡಿಯ ತಂದೇವನೇ ಕೊಡುಬಾರೆ
ನೋಡಪ್ಪ, ನೋಡ. ಹಾ, ಬರ್ತಾಳೆ ನೋಡು ಮನೆ. ಇವಾಗಲೇ. ಏಯ್ ಸರಿ ಬರ, ಬೆಳೆ ಬರ್ತದೆ, ಬರ ಬರ.
ಸರಿನಾ? ಇದ್ರೊಳಕ ಕೈ ಹಾಕ್ ಒಳಕ್ಕೆ, ಕೈ ಹಾಕ್ ಒಳಕ್ಕೆ. ಹೇಳು. ಆಗೋಯ್ತು, ಹೋಗು.